ತೆಂಗಿನಂತೆ ಬಾಳೆ ಕೂಡ ಬಹು ಉಪಯೋಗಿ. ಬಾಳೆ ಬೆಳೆದ್ರೆ ರೈತರಿಗೆ ಐದು ವರ್ಷವೂ ಯಾವುದೇ ಚಿಂತೆ ಇರುವುದಿಲ್ಲ. ಈಗಂತೂ ಬಾಳೆ ಎಲೆಗಳದ್ದೇ ಪ್ರತ್ಯೇಕ ಬಿಸ್ನೆಸ್ ಇದೆ. ಬಾಳೆ ಸಿಪ್ಪೆ, ದಿಂಡು, ದಿಂಡಿನ ನಾರು ಎಲ್ಲವೂ ಬಹುಪಯೋಗಿ. ಇತ್ತೀಚೆಗೆ ಅದರ ಎಲೆಗಳಿಂದ ಬಟ್ಟಲುಗಳ ತಯಾರಿ ಮಾಡೋ ಪದ್ಧತಿ ಶುರುವಾಗಿದೆ. ಬಾಳೆ ತ್ಯಾಜ್ಯವಾದ ನಂತರವೂ ಅದರ ಬಳಕೆ ಮಾಡೋ ಬಗ್ಗೆ ನಿಮಗೇನಾದ್ರೂ ಗೊತ್ತಾ? ಬಾಳೆಯ ತ್ಯಾಜ್ಯದಿಂದ ಇಲ್ಲೊಬ್ಬರು ಬಹುಕೋಟಿ ವ್ಯವಹಾರ ಮಾಡಿ ಮಹಿಳೆಯರಿಗೆ ಉದ್ಯೋಗಾವಕಾಶ ಕೊಟ್ಟಿದ್ದಾರೆ. ಈ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡೋಣ ಬನ್ನಿ.
ಕಸದಿಂದ ರಸ ಅನ್ನೋದನ್ನ ಕೇಳಿದ್ದೇವೆ. ಅದರಂತೆ ಈಗ ಅದೆಷ್ಟೋ ವಸ್ತುಗಳನ್ನ ಬಳಕೆಯೂ ಮಾಡ್ತಿದ್ದೇವೆ. ಬಾಳೆಹಣ್ಣು ಭಾರತದಲ್ಲಿ ಜನಪ್ರಿಯ ಹಣ್ಣು. ದೇಶದ ಪ್ರತಿಯೊಂದು ಹಳ್ಳಿಗಳಲ್ಲಿ ಬಾಳೆಹಣ್ಣನ್ನ ಬೆಳೆಯಲಾಗುತ್ತದೆ. ಬಾಳೆ ಕೃಷಿಯಿಂದ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಲಾಭ ಪಡೆಯಬಹುದು. ಇದೇ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಅನೇಕ ರೈತರು ಬಾಳೆ ಕಡೆಗೆ ಹೆಚ್ಚಿನ ಗಮನ ಹರಿಸುತ್ತಿದ್ದಾರೆ. ಮುರುಗೇಶನ್ ಎಂಬುವವರು ಬಾಳೆ ತ್ಯಾಜ್ಯದಿಂದ ಬಹುಕೋಟಿ ವ್ಯವಹಾರವನ್ನ ಮಾಡುತ್ತಾರೆ. ಜೊತೆಗೆ ನೂರಾರು ಮಹಿಳೆಯರಿಗೆ ಉದ್ಯೋಗಾವಕಾಶವನ್ನ ಒದಗಿಸಿದ್ದಾರೆ. ಮುರುಗೇಶನ್ ಮಧುರೈನ ವಾಡಿಪಟ್ಟಿ ತಾಲೂಕಿನ ಮೇಲಕಲ್ ಗ್ರಾಮದವರು. ಬಾಳೆ ತ್ಯಾಜ್ಯದಿಂದ ಹಣವನ್ನ ಗಳಿಸುತ್ತಿದ್ದಾರೆ. ಬಾಳೆ ಮರದ ಕಾಂಡ ಮತ್ತು ಎಲೆಗಳಿಂದ ಹೊರಬರುವ ತ್ಯಾಜ್ಯವನ್ನ ಸುಡುತ್ತಿದ್ರು. ಒಂದು ದಿನ ಮುರುಗೇಶನ್ ಈ ತ್ಯಾಜ್ಯವನ್ನ ಏಕೆ ಮರುಬಳಕೆ ಮಾಡಬಾರದು ಎಂದು ಯೋಚಿಸಿದ್ರು. ಅದಾದ ನಂತರ ಬಾಳೆ ತ್ಯಾಜ್ಯದಿಂದ ಕರಕುಶಲ ವಸ್ತುಗಳನ್ನ ತಯಾರಿಸಲು ಶುರು ಮಾಡಿದ್ರು. ಬಾಳೆಯ ಕಾಂಡದಿಂದ ಬುಟ್ಟಿಗಳು, ಚಾಪೆಗಳು, ಕಸದ ಬುಟ್ಟಿಗಳು ಮತ್ತು ಕೈಚೀಲಗಳಂತಹ ವಿವಿಧ ಉತ್ಪನ್ನಗಳನ್ನ ತಯಾರಿಸುತ್ತಿದ್ದಾರೆ. ಮೊದಲಿಗೆ ಮೂವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಉದ್ಯೋಗ ನೀಡಿದ್ರು. ಆನಂತರ ಜನ ವ್ಯಾಪಾರ ವಹಿವಾಟು ಹೆಚ್ಚಾದಂತೆ ಮೈಲ್ಕಲ್ ಗ್ರಾಮದಲ್ಲಿಯೇ ಕಂಪನಿಯನ್ನ ಪ್ರಾರಂಭಿಸಿದ್ದಾರೆ. ಬಾಳೆ ಮರದ ತೊಗಟೆಯನ್ನ ನೀರಿನಲ್ಲಿ ನೆನೆಸಿ ಒಣಗಿಸಿ ನಂತರ ಹಗ್ಗದ ರೂಪದಲ್ಲಿ ಸಿದ್ಧಪಡಿಸಲಾಗುತ್ತದೆ. ತೆಂಗಿನ ನಾರಿನ ಹಗ್ಗ ತಯಾರಿಸುವ ಯಂತ್ರದಿಂದ ಪ್ರೇರಿತರಾಗಿ ಹಗ್ಗ ನೂಲುವ ಯಂತ್ರ ಕಂಡುಹಿಡಿದು ಈ ಹೊಸ ಯಂತ್ರವು ಒಟ್ಟಿಗೆ ಐದು ಸಾವಿರ ಮೀಟರ್ ಹಗ್ಗ ತಯಾರಿಸಲು ಸಹಾಯ ಮಾಡಿತು. ಗುಜರಾತ್ನ ನ್ಯಾಷನಲ್ ಇನೋವೇಷನ್ ಫೌಂಡೇಶನ್ ಸಹಾಯದಿಂದ ತಮ್ಮ ಯಂತ್ರಗಳಿಗೆ ಪೇಮೆಂಟ್ ಪಡೆದರು. ಈ ಯಂತ್ರಗಳನ್ನ ಭಾರತದ ವಿವಿಧ ಜಿಲ್ಲೆಗಳಲ್ಲಿ ಮಾರಾಟ ಮಾಡುವುದಲ್ಲದೆ ಆಫ್ರಿಕಾ ಸೇರಿದಂತೆ ವಿವಿಧ ದೇಶಗಳಲ್ಲಿ ಐವತ್ತಕ್ಕೂ ಹೆಚ್ಚು ಯಂತ್ರಗಳನ್ನ ಮಾರಾಟ ಮಾಡಲಾಯಿತು. ಬಾಳೆ ಹಗ್ಗದಿಂದ ಕರಕುಶಲ ವಸ್ತು ತಯಾರಿಸಿ ಈ ಉದ್ಯಮದಿಂದ ಇನ್ನೂರಕ್ಕೂ ಹೆಚ್ಚು ಮಹಿಳೆಯರ ಜೀವನೋಪಾಯವನ್ನ ಸುಧಾರಿಸಿದೆ. ಬುಟ್ಟಿಗಳು, ಕಸದ ಬುಟ್ಟಿಗಳು, ಕೈಚೀಲಗಳು, ಹೂವಿನ ಮಡಕೆಗಳು, ಬಟ್ಟೆಗಳು, ಪೆನ್ ಸ್ಟ್ಯಾಂಡ್ಗಳಂತಹ ಇಪ್ಪತ್ತಕ್ಕೂ ಹೆಚ್ಚು ಉತ್ಪನ್ನಗಳನ್ನ ತಯಾರಿಸಿದ್ದು ಅವುಗಳನ್ನ ಐವತ್ತರಿಂದ ಹತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಲಾಗುತ್ತಿದೆ ಎಂದು ಮುರುಗೇಶನ್ ಹೇಳಿದರು. ಮುರುಗೇಶನ್ ಅವರು ಆಂಧ್ರಪ್ರದೇಶ, ಅಸ್ಸಾಂ, ಮಣಿಪುರ, ಬಿಹಾರ್, ಮಹಾರಾಷ್ಟ್ರ ಮತ್ತು ಗುಜರಾತ್ನಂತಹ ಭಾರತದ ವಿವಿಧ ರಾಜ್ಯಗಳಲ್ಲಿ ಮಾತ್ರವಲ್ಲದೆ ಆಫ್ರಿಕಾ ಖಂಡದಲ್ಲಿಯೂ ತರಬೇತಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಒಟ್ಟಾರೆಯಾಗಿ ಮುರುಗೇಶನ್ ಯುವ ಸಮುದಾಯಗಳಿಗೆ ಮಾದರಿಯಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.